ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇವತ್ತಿನ ವಚನ ಜೇಡರ ದಾಸಿಮಯ್ಯನವರ ಒಂದು ವಚನ ಮತ್ತು ಅದರ ಅರ್ಥ ನೋಡೋಣ. ಮೊದಲನೇದಾಗಿ ವಚನ: ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಬೀಸುವ ವಾಯು ನಿಮ್ಮ ದಾನ, ಸುಳಿದು ಬೀಸುವ ವಾಯು ನಿಮ್ಮ ದಾನ, ನಿಮ್ಮ ದಾನವನ್ನುಂಡು ಅನ್ಯರ ಹೊಗಳುವ ಕುನ್ನಿಗಳನ್ನೆಂಬೆ ರಾಮನಾಥ. ಜೇಡರ ದಾಸಿಮಯ್ಯನವರು ಇಲ್ಲಿ ಏನು ಹೇಳೋಕ್ಕೆ ಇಷ್ಟಪಡ್ತಿದ್ದಾರಪ್ಪ ಅಂತಂದರೆ, ಜೇಡರನಾಗಿ ಹುಟ್ಟಿ ಬೆಳೆದ ದಾಸಿಮಯ್ಯನವರು ಈ ಭೂಮಿ ನಿಮ್ಮ ದಾನ, ಈ ಬೆಳೆ ನಿಮ್ಮ ದಾನ, ಈ ಗಾಳಿ ನಿಮ್ಮ ದಾನ, ಅವುಗಳನ್ನು ಉಂಡು ಬೇರೆಯವರನ್ನು ಹೊಗಳುವ ಕುನ್ನಿಗಳ ಬಗ್ಗೆ ಏನೆಂದು ಹೇಳಲಿ ರಾಮನಾಥ ಎಂದು ಪ್ರಶ್ನಿಸಿದ್ದಾರೆ. ಇಲ್ಲಿಗೆ ನಾವು ತಂದಿರುವುದು ಏನೂ ಇಲ್ಲ, ಇಲ್ಲಿಂದ ಕೊಂಡೊಯ್ಯುವುದು ಏನೂ ಇಲ್ಲ, ಎಲ್ಲವೂ ದೇವರ ದಾನ. ಆದರೂ ನಾನು ಕೊಟ್ಟಿದ್ದೇನೆ, ನಾನು ಜನರನ್ನು ತಮ್ಮ ಗುಲಾಮರನ್ನಾಗಿ ಮಾಡಿಕೊಳ್ಳುತ್ತೇನೆ ಎಂದು ಹೇಳುವ ಗುಲಾಮರು ನಾಯಿ ಕುನ್ನಿಗಳಂತೆ ವರ್ತಿಸುತ್ತಾರೆ. ಅಲ್ಲಿ ಸ್ವಾತಂತ್ರ್ಯ, ಸ್ವಾಭಿಮಾನ, ಆತ್ಮಗೌರವ, ಮೋಕ್ಷ ಯಾವುದೂ ಇರುವುದಿಲ್ಲ. ಪ್ರಾಣಿಗಿಂತ ಮುಖ್ಯ ಮಾನ ಎಂದು ನಂಬಿದವರು ನಮ್ಮ ಜನಪದರು. ಒಟ್ಟಿನಲ್ಲಿ ಭಗವಂತನೇ ಕೊಟ್ಟಿರುವುದು ಇಲ್ಲಿ, ನಮ್ಮಿಂದ ಏನೂ ಪಡ್ಕೊಳ್ಳೋಕ್ಕೆ ಸಾಧ್ಯವಿಲ್ಲ, ಜೊತೆಗೆ ಏನೂ ತಗೊಂಡು ಹೋಗೋಕ್ಕೂ ಸಾಧ್ಯವಿಲ್ಲ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣು ಶರಣಾರ್ಥಿ.